ಈಗ ದೇವಸ್ಥಾನಕ್ಕೆ ಐವತ್ತು ಲಕ್ಷ ಬಂದಿದೆ. ಯಾವುದು ಅಲ್ಲ, ಇದು ಇದೆ, ಅದು ಐವತ್ತು ಲಕ್ಷ ಇದೆ.
ಎಂ I ಹದಿನಾಲ್ಕು.
ಹೇಳ್ತೀನಿ. ಈ ಹದ್ನಾ ಈ ಐವತ್ತು ಲಕ್ಷನೂ ಸಹ ದೇವಸ್ಥಾನದ ಇವತ್ತು ಏನು ನಮ್ಮ ಬಹಳ ಪವಿತ್ರವಾದಂತ ಮಹಾಗಣಪತಿ ದೇವಸ್ಥಾನ, ಹೆಬ್ಬಾಗಿಲು, ನಮ್ಮ ಎರಡು ದೇವಸ್ಥಾನಗಳೆಲ್ಲ ಅದನ್ನ ಈಗ ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ಅದು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ ಈಗ. ಅದಕ್ಕೆ ಅಲ್ಲಿಯ ಸ್ಥಳೀಯವ್ರನ್ನ ಇಟ್ಕೊಂಡು ನಾವು ಕೂತ್ಕೊಂಡು ಆ ಗೋಪುರ ಬಿದ್ದೋಗಿ ಟಾರ್ಪಲ್ ಹಾಕಿದ್ದಾರೆ. ಈಗ ಅದನ್ನ ಹಿಂದೆನೂ ನಾನು ಹೇಳಿದ್ದೀನಿ. ಅವರೆಲ್ಲ ಬಂದು ಸರ್ ಹೆಂಗ್ ಮಾಡ್ಬೇಕು, ನೀವು ಮಾಡ್ರಿ, ನಾನು ಅಮೌಂಟ್ ಕೊಡ್ತೀನಿ, ನಾನು ಮಾಡಿಸ್ಕೊಡ್ತೀನಿ ಅಂದ್ರೆ ಆವಾಗಲೂ ಹೇಳಿದ್ದೆ ನಾನು. ಅದಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಶಾಸಕರ ನಿಧಿಯನ್ನು ಕೊಡ್ತೀನಿ, ಬೇಗ ಮಾಡ್ರಿ ಅಂತ ಹೇಳಿ ಅವ್ರ ಹತ್ರ ಒಂದ್ಸರಿ ಮಾತಾಡಿದ್ದೆ. ಒಂದ್ಸರಿ ಬಂದು ನೋಡೋಗಿದ್ದೆ. ಅವಾಗ ಸೋರಬೇಕಾದ್ರೆ ತಕ್ಷಣ ಸೀಟ್ ಹಾಕ್ಸ್ಕೊಟ್ಟಿದ್ದೆ, ಸೀಟ್ ಹಾಕ್ಸ್ಕೊಟ್ಟಿದ್ದೆ ಆ ಮಳೆಗಾಲದಲ್ಲಿ. ಅವಾಗ ಸೋರೋದು ನಿಂತೋಯ್ತು. ಹಾಗೆ ಅದನ್ನು ಏನ್ ಮಾಡ್ಬೇಕು, ಐವತ್ತು ಲಕ್ಷ ರೂಪಾಯಲ್ಲಿ ಗೋಪುರ ರೆಡಿ ಮಾಡ್ಬೇಕು ಒಂದು. ಆ ಸೋರೋದ್ ನಿಲ್ಲದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕು, ಅದನ್ನು ಮಾಡ್ತಾ ಇದ್ದೀವಿ. ಸಾಗರದ ಮತ್ತೊಂದೇ ಅಲ್ಲ, ಪ್ರತಿಯೊಂದು ರೂರಲ್ ಭಾಗದಲ್ಲೂ ಸಹ ಈ ಸರ್ಕಾರ ನಮಗೆ ಎಷ್ಟೋ ಇಪ್ಪತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾವುದು ಒಂದು ತಾಲೂಕಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ರಸ್ತೆ, ದೇವಸ್ಥಾನಗಳಿಗೆ ಮತ್ತು ಆ, ಅಲ್ಪಸಂಖ್ಯಾತರು ಬೇರೆ ಮಾಡ್ತಾ ಇದ್ದಾರೆ, ಅದು ಬೇರೆ.
ಅಲ್ಪಸಂಖ್ಯಾತ.
ಅದಕ್ಕೆ ಒಂದು ಇಪ್ಪತ್ತೈದು ಕೋಟಿ ಎಮರ್ಜೆನ್ಸಿ ಕೊಡ್ತಾ ಇದ್ದಾರೆ, ನಮ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ಈಗಾಗಲೇ ದೇವಸ್ಥಾನ ಮತ್ತು ರಸ್ತೆ ಕೊಟ್ಟಿದ್ದೀವಿ ಮತ್ತು ಕೆರೆಗಳು ಕೆಲವು ಕೊಟ್ಟಿದ್ದೀವಿ. ಅದರಿಂದ ಇವೆಲ್ಲವನ್ನೂ ಮಾಡೋ ರೀತಿಯಲ್ಲಿ ಸಾಗರದ ಪೂರ್ತಿ ಭಾಗದ ಅಭಿವೃದ್ಧಿ ಪರ ಮಾಡ್ತಾ ಇದೀವಿ.